মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 102. ಹಿಂದಿನ ಧ್ವನಿಯ ತುಣುಕಿನಲ್ಲಿ ತ್ಯಾಗ ಭೂಮಿಯಿಂದ ಭೋಗ ಭೂಮಿಯ ಕಡೆಗೆ ಅನ್ನುವಂಥ ಅಧ್ಯಾಯವನ್ನು ಗಮನಿಸ್ತಿದ್ವಿ. ಈಗ ಸ್ವಾಮೀಜಿ ಹಡಗಿನಲ್ಲಿ ಅಮೆರಿಕದ ಕಡೆಗೆ ತಮ್ಮ ಪ್ರಯಾಣವನ್ನು ಬಳಸ್ಯಾರೆ ಅಂತ. ಈಗ ಅಧ್ಯಾಯ 11, ವಿಶಾಲ ವಾರಿಧಿಯಲ್ಲಿ. ಪೆನಿನ್ಸುಲಾರ್ ಹಡಗನ್ನು ಹತ್ಕೊಂಡು ಮುಂಬೈಯಿಂದ ಹೊರಟಂಥ ಸ್ವಾಮೀಜಿ ಈಗ ನಿಧಾನವಾಗಿ ಸಮುದ್ರ ಪ್ರಯಾಣಕ್ಕೆ ಒಗ್ಗಿಕೊಳ್ಳೋದಕ್ಕೆ ಆರಂಭ ಮಾಡಿದ್ದಾರೆ. ಮೊದಮೊದಲಿಗೆ ಸ್ವಾಮೀಜಿಗೆ ಎಲ್ಲಕ್ಕಿಂತ ಹೆಚ್ಚು ಕಿರಿಕಿರಿ ಉಂಟು ಮಾಡಿದ್ದಾದರೆ ಅವರದ್ದೇ ಆದಂಥ ಕೆಲವು ಸಾಮಾನು ಸರಂಜಾಮುಗಳು. ಯಾಕೆಂದರೆ ಯಾವಾಗಲೂ ಅವುಗಳ ಕಡೆಗೆ ಗಮನ ಇಟ್ಟಿರಬೇಕಲ್ಲ, ಅವುಗಳೆಲ್ಲದನ್ನು ಎಚ್ಚರದಿಂದ ಕಾಪಾಡಿಕೊಳ್ಳೋ ಹಾಗೆ ಓರಣವಾಗಿಟ್ಟುಕೊಳ್ಳುವಂತಹ ಹೊಸ ಹೊಣೆಗಾರಿಕೆ ಸ್ವಾಮೀಜಿ ಮೇಲಿತ್ತು. ಈಗ ಅವರ ಹತ್ತಿರ ಒಂದು ದೊಡ್ಡ ಪೆಟ್ಟಿಗೆ, ಬಟ್ಟೆಯ ಕಪಾಟು, ಪುಟ್ಟ ಕೈ ಪೆಟ್ಟಿಗೆ ಇದೆಲ್ಲ ಇತ್ತು. ಕೇವಲ ಕೈಯಲ್ಲಿ ದಂಡ ಕಮಂಡಲವನ್ನು ಹಿಡ್ಕೊಂಡು ಪುಟ್ಟದೊಂದು ಗಂಟನ್ನು ಹಿಡ್ಕೊಂಡು ನಿರಾತಂಕವಾಗಿ ಭಾರತದ ಉದ್ದಗಲವನ್ನೆಲ್ಲ ಅಳೆದು ಅವರಿಗೆ ಈ ಹೊಸ ಸಾಮಾನುಗಳ ಯೋಗಕ್ಷೇಮದ ಕಡೆಗೆ ಗಮನ ಕೊಡೋದು ತುಂಬ ಕಷ್ಟ ಆಯಿತು. ಆದರೆ ವಿಧಿ ಇರಲಿಲ್ಲ, ಹಾಗಾಗಿ ಅದರ ಕಡೆಗೆ ಅದೇ ಸರಿ ಹೋಯಿತು. ಇದಲ್ಲದೆ ಹಡಗಿನ ಹೊಸ ಬಗೆಯ ಆಹಾರ, ವಿವಿಧ ದೇಶಗಳ ವಿವಿಧ ಭಾಷೆಗಳನ್ನು ಆಡುವಂತಹ ಅಪರಿಚಿತ ಸ್ತ್ರೀ ಪುರುಷರ ಸಹವಾಸ ಮುಂತಾದ ಸಮಸ್ಯೆಗಳಿಗೂ ಕೂಡ ಕೆಲವು ದಿನಗಳಲ್ಲೇ ಪರಿಹಾರ ಆದವು. ಇನ್ನುಳಿದ ಹಾಗೆ ಹಡಗು ಪ್ರಯಾಣದ ತಮ್ಮ ಈ ನೂತನ ಅನುಭವವನ್ನು ಸ್ವಾಮೀಜಿ ಆನಂದಿಸೋದಕ್ಕೆ ಶುರು ಮಾಡಿದ್ದಾರೆ. ದಿಗಂತದವರೆಗೂ ಹರಡ್ಕೊಂಡಿರುವಂತಹ ಅಗಾಧವಾದ ಜಲರಾಶಿ, ನಿರಂತರವಾಗಿ ಎದ್ದೇಳುವಂತಹ ಭೀಮಾಕಾರದ ಅಲೆಗಳು, ಸಮುದ್ರದ ಮೇಲಿಂದ ಬೀಸುವ ತಂಗಾಳಿ ಸುಯಿಗುಡುವಂತಹ ಶಬ್ದ, ಸೂರ್ಯೋದಯ ಸೂರ್ಯಾಸ್ತಮಾನಗಳ ಸೊಬಗು, ಕ್ಷಣ ಕ್ಷಣಕ್ಕೂ ವಿವಿಧ ವಿಚಿತ್ರ ವರ್ಣ ವಿನ್ಯಾಸಗಳನ್ನು ತಾಳುವಂತಹ ಮೇಘಗಳ ಸೌಂದರ್ಯ, ಅಭ, ಇದೆಲ್ಲವೂ ಕೂಡ ಅವರ ಭಾವನಾತ್ಮಕ ಮನಸ್ಸು ಸಂಪೂರ್ಣವಾಗಿ ಈಗ ಆಸ್ವಾದಿಸ್ತಾ ಇದೆ. ಅಲ್ಲದೆ ಸಹ ಪ್ರಯಾಣಿಕರ ಸೌಜನ್ಯಪೂರ್ಣ ನಡವಳಿಕೆ ಅವರಿಗೆ ಈ ಸಮುದ್ರಯಾನವನ್ನು ಪ್ರಿಯವಾಗಿಸ್ತು ಅಂತ ಕೂಡ ಹೇಳ್ಬೋದು. ಐರೋಪ್ಯರ ನಡೆನುಡಿಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅವರ ಶಿಷ್ಟಾಚಾರಗಳನ್ನು, ಸಂಪ್ರದಾಯಗಳನ್ನು ಅರ್ಥ ಮಾಡಿಕೊಂಡ್ರು. ಸ್ವಾಮೀಜಿಯ ಅತ್ಯಂತ ವಿಶಿಷ್ಟವಾದಂತಹ ಕೇಸರಿ ಬಣ್ಣದ ರೇಷ್ಮೆ ಉಡುಪು, ಅವರ ರಾಜ ಟಿವಿ, ಪ್ರಖರ ನೇತ್ರಗಳು ಪ್ರತಿಯೊಬ್ಬರ ಗಮನವನ್ನು ಅವ್ರ ಕಡೆಗೆ ಸೆಳೀತು. ಹಾಗೆ ಅವರ ಜೊತೆಗೆ ಒಂದೆರಡು ಮಾತನಾಡುವಷ್ಟರಲ್ಲೇ ಅವರ ವಿನಯಪೂರ್ಣ ವರ್ಣನೆ ಎಂಥವರನ್ನೂ ಕೂಡ ಖುಷಿಪಡಿಸ್ತಾ ಇತ್ತು.
ಅವರ ಮಂದಹಾಸಪೂರಿತವಾದಂಥ ಮುಖ, ಸಭ್ಯ ನಡವಳಿಕೆ ಅವರನ್ನು ಹಡಗಿನಲ್ಲಿ ಜನಪ್ರಿಯವಾಗಿಸ್ಬಿಡ್ತು ಅನ್ಬೋದು. ಕೆಲವು ಸಲ ಅಂತೂ ಸ್ವಾಮೀಜಿ ಹಡಗಿನ ಅಂಗಳದಲ್ಲಿ ಒಬ್ಬರೇ ನಿಧಾನವಾಗಿ ಅಡ್ಡಾಡ್ತಿದ್ರು. ಇಲ್ಲವೇ ಅನ್ಯ ಮನಸ್ಕರಾಗಿ ನಿಂತ್ಕೊಂಡು ಹಡಗಿಗೆ ಬಡಿಯುವಂತಹ ಅಲೆಗಳನ್ನು ದಿಟ್ಟಿಸಿ ನೋಡ್ತಿದ್ರು. ಹಡಗಿನ ಕ್ಯಾಪ್ಟನ್ ಅವರನ್ನ ಬಹಳವಾಗಿ ಇಷ್ಟಪಟ್ಟಿದ್ದ. ಒಂದೊಂದ್ಸಲ ಅಂತೂ ಅವನು ಸ್ವಾಮೀಜಿ ಅಡ್ಡಾಡುವಾಗ ಅವ್ರಿಗೆ ಜೊತೆಗೊಡ್ತಿದ್ದ. ಅವರನ್ನ ಹಡಗಿನ ಎಲ್ಲ ಭಾಗಗಳಿಗೂ ಕರೆದುಕೊಂಡು ಹೋದ. ಅಷ್ಟೇ ಅಲ್ಲದೆ ವಿವಿಧ ಯಂತ್ರಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಸ್ವಾಮೀಜಿಗೆ ವಿವರಿಸಿ ಹೇಳ್ದ. ಕೆಲವು ಸಲ ಅಂತೂ ದೂರದ ದ್ವೀಪಗಳನ್ನು, ನಡುಗಡ್ಡೆಗಳನ್ನು ತೋರಿಸ್ತಾ ಅವುಗಳ ಬಗ್ಗೆ ತಿಳಿಸ್ಕೊಡ್ತಿದ್ದ. ಈಗ ಅವರ ಈ ಪ್ರಯಾಣದ ಒಟ್ಟು ದೂರ ಸುಮಾರು 8,000 ಮೈಲಿಗಳಾಗ್ಬಿಟ್ಟಿದೆ. ಪ್ರಯಾಣದ ಅವಧಿ ಸುಮಾರು 2 ತಿಂಗಳು. ಈ ಸುದೀರ್ಘ ಪ್ರಯಾಣದ ಉದ್ದಕ್ಕೂ ಸ್ವಾಮೀಜಿ ಹೊಸ ಹೊಸ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ, ಹೊಸ ಹೊಸ ವಿಷಯಗಳನ್ನು ಅರ್ಥ ಮಾಡ್ಕೊಳ್ತಿದ್ದಾರೆ. ಇದೇ ಹಡಗನಲ್ಲಿ ಹಿಂದೆ ಒಂದ್ಸಲ ಮುಂಬೈಯಲ್ಲಿ ಅವರ ಅತಿಥೇಯನಾಗಿದ್ದಂಥ ಸೇಠ್ ಚಬಿಲ್ ದಾಸ್ ಅವನು ಕೂಡ ಪ್ರಯಾಣ ಮಾಡ್ತಿದ್ದ. ಮುಂಬೈಯಿಂದ ಹೊರಟು ಒಂದು ವಾರದ ನಂತರ ಪೆನಿನ್ಸುಲಾರ್ ಸುಮಾರು 880 ಮೈಲಿಗಳನ್ನು ಕ್ರಮಿಸಿ ಈಗಿನ ಶ್ರೀಲಂಕಾದ ರಾಜಧಾನಿಯಾಗಿರುವಂಥ ಕೊಲಂಬೋ ಬಂದರಲ್ಲಿ ಲಂಗರು ಹಾಕ್ತು. ಇಲ್ಲಿ ಅದು ಸುಮಾರು ಒಂದು ಇಡೀ ದಿನ ವಿಶ್ರಮಿಸ್ತಾ ಇತ್ತು. ಅದರಿಂದ ಈ ಅವಕಾಶವನ್ನು ಉಪಯೋಗಿಸ್ಕೊಂಡಂತಹ ಸ್ವಾಮೀಜಿ ನಗರ ದರ್ಶನಕ್ಕೆ ಅಂತ ಹೊರಟರು. ಗಾಡಿಯಲ್ಲಿ ಕುಳಿತುಕೊಂಡು ಕೊಲಂಬೋ ನಗರದ ರಸ್ತೆಗಳನ್ನು ಸಂಚರಿಸಿದ್ರು. ಇಲ್ಲಿ ಅವರು ಬೌದ್ಧ ದೇವಾಲಯವೊಂದನ್ನು ಸಂದರ್ಶನ ಮಾಡಿದ್ರು. ಇಲ್ಲಿ ನಿರ್ವಾಣಸನದಲ್ಲಿ ಕುಳಿತುಕೊಂಡಿದ್ದಂತಹ ಬುದ್ಧನ ಸುಂದರವಾದಂತಹ ಬೃಹತ್ ವಿಗ್ರಹವನ್ನು ಕಂಡು ಆಶ್ಚರ್ಯಚಕಿತರಾಗ್ಬಿಟ್ರು. ಕೊಲಂಬೋದ ಬಳಿಕ ಹಡಗಿನ ಮುಂದಿನ ನಿಲುಗಡೆ ಪೆನಾಂಗ್ನಲ್ಲಿ. ಮುಸಲ್ಮಾನರೇ ಹೆಚ್ಚಾಗಿರುವಂಥ ಈ ದೇಶದ ಜನಗಳು ಹಿಂದಿನ ಶತಮಾನದಲ್ಲಿ ಜೀವನೋಪಾಯಕ್ಕೆ ಅಂತ ವ್ಯಾಪಾರಿ ಹಡಗುಗಳ ದರೋಡೆಯನ್ನ ಅವಲಂಬಿಸ್ಬಿಟ್ಟಿದ್ರು. ಆದರೆ ಸ್ವಾಮೀಜಿ ಮುಂದೆ ಪತ್ರವೊಂದರಲ್ಲಿ ಬರೀತಾ ಹೇಳ್ತಾರೆ, ಕೋವಿಗಳಿಂದ ಸುಸಜ್ಜಿತವಾಗಿದ್ದಂತಹ ಆಧುನಿಕ ಯುದ್ಧ ನೌಕೆಗಳು ಈ ಜನರನ್ನ ಹತೋಟಿಗೆ ತಂದು ಶಾಂತಿಯುತ ಜೀವನವನ್ನ ಅವಲಂಬಿಸೋ ಹಾಗೆ ಮಾಡಿಬಿಟ್ಟಿದೆ ಅಂತ. ಪೆನಾಂಗಾವ್ನ ಹಡಗು ಸುಮಾತ್ರ ದ್ವೀಪದ ಮಾರ್ಗವಾಗಿ ಸಾಗಿ ಸಿಂಗಾಪುರನ ಬಂದು ತಲುಪಿಕೊಳ್ತು. ಇಲ್ಲಿ ಸ್ವಾಮೀಜಿ ವಸ್ತು ಸಂಗ್ರಹಾಲಯವನ್ನ, ಬೊಟಾನಿಕಲ್ ಗಾರ್ಡನ್, ಅದರ ಸಸ್ಯ ವೈಜ್ಞಾನಿಕ ತೋಟವನ್ನ ವೀಕ್ಷಣೆ ಮಾಡ್ತಾರೆ. ಈ ಹೊಸ ದೇಶಗಳ ಹೊಸ ದೃಶ್ಯಗಳನ್ನು ಕಂಡು ಬಾಲಕನ ಹಾಗೆ ಸಂತೋಷಪಟ್ಟರು ಸ್ವಾಮೀಜಿ. ಇಲ್ಲಿಂದ ಹಡಗು ಮುಂದೆ ಸಾಗಿ ಹಾಂಗ್ಕಾಂಗ್ ಬಂದರನ್ನ ಬಂದು ತಲುಪಿದೆ. ಇಲ್ಲಿ ಹಡಗಿಗೆ ಮತ್ತೆ 3 ದಿನಗಳು ಬಿಡುವು. ಹಾಂಗ್ಕಾಂಗ್ನಲ್ಲಿ ಅವ್ರಿಗೆ ಚೀನಾದ ಮೊದಲ ಇಣುಕು ನೋಟ ಸಿಕ್ತು.
ಚೀನಾ ದೇಶ ಅಂದರೆ ಅದ್ಭುತ ಸಾಹಸಮಯ ಕತೆಗಳನ್ನು ಕಿನ್ನರ ಲೋಕ ಅನ್ನೋ ಹಾಗೆ ನಂಬಿಕೆ ಆಗ ಪ್ರಚಲಿತ ಆಗಿತ್ತು. ಆದರೆ ಅಲ್ಲಿನ ಜನಜೀವನವನ್ನು ಕಣ್ಣಾರೆ ಕಂಡ ಮೇಲೆ ಈ ಚೀನಾದ ಜನರಷ್ಟು ವ್ಯಾಪಾರಿ ಬುದ್ಧಿಯವರು ಬೇರೆಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ವಾಮೀಜಿಗೆ ಈಗ ಅರ್ಥವಾಗ್ತಿದೆ. ಜಗತ್ತಿನಲ್ಲೇ ಅತ್ಯಂತ ಚಟುವಟಿಕೆಯ ರೇವುಗಳಲ್ಲಿ ಒಂದಾಗಿರುವಂಥ ಹಾಂಗ್ಕಾಂಗ್ನ ದೃಶ್ಯ ಅವರನ್ನು ಚುರುಕುಗೊಳಿಸ್ಬಿಡ್ತು. ಜುಲೈ 10ನೇ ತಾರೀಕು ಈಗ ಯೋಕೋಹಾಮದಿಂದ ತಮ್ಮ ಮದ್ರಾಸಿ ಶಿಷ್ಯರಿಗೆ ಬರೆದಂಥ ಪತ್ರದಲ್ಲಿ ಅವರು ಕಂಡಂತಹ ದೃಶ್ಯ ಎಲ್ಲದನ್ನ ಬಣ್ಣಿಸಿ ಬರೀತಾರೆ ಸ್ವಾಮೀಜಿ. ಹೇಳ್ತಾರೆ, ಇಲ್ಲಿನ ದೋಣಿಗಳೆಲ್ಲ ಎರಡೆರಡು ಚುಕ್ಕಾಣಿಗಳು. ದೋಣಿಯವನು ತನ್ನ ಸಂಸಾರ ಸಮೇತವಾಗಿ ದೋಣಿಯಲ್ಲೇ ವಾಸ ಮಾಡ್ತಾನೆ. ಹೆಚ್ಚು ಕಡಿಮೆ ಯೊಕೊಹಾಮಾದಿಂದಲೂ ಕೂಡ ಚುಕ್ಕಾಣಿ ಹಿಡಿತಾಳೆ. ಅವನ ಹೆಂಡತಿ ಎಲ್ಲದನ್ನ ನಿಭಾಯಿಸ್ತಾಳೆ. ಒಂದು ಚುಕ್ಕಾಣಿಯನ್ನ ಕೈಗಳಿಂದ ಮತ್ತೊಂದು ಕಾಲ್ಗಳಿಂದ ನಿಯಂತ್ರಿಸ್ತಾಳೆ. ಈ ಹೆಂಗಸರ ಪೈಕಿ 100ಕ್ಕೆ 90 ಜನ ತಮ್ಮ ಹಸುಗೂಸನ್ನ ಬೆನ್ನಿಗೆ ಕಟ್ಕೊಂಡಿರ್ತಾರೆ. ಆ ಪುಟ್ಟ ಚೀನಿ ಮಗುವಿನ ಕೈಕಾಲುಗಳು ಮಾತ್ರ ಜೋತಾಡ್ತಾ ಇರುತ್ತೆ. ತಾಯಿ ತುಂಬ ಚಟುವಟಿಕೆಯಿಂದ ಕಷ್ಟದ ಕೆಲಸಗಳೆಲ್ಲದನ್ನ ಮಾಡ್ತಾ ಓಡಾಡ್ತಿರ್ತಾಳೆ. ಭಾರವಾದ ವಸ್ತುಗಳನ್ನ ತಳ್ತಿರ್ತಾಳೆ. ಇಲ್ಲ ಅಂತಂದ್ರೆ ತುಂಬ ಚಲಾಕಿನಿಂದ ದೋಣಿಯಿಂದ ದೋಣಿಗೆ ಜಿಗಿತಾ ಇರ್ತಾಳೆ. ಆದರೆ ಬೆನ್ನಿಗೆ ಕಟ್ಕೊಂಡಂತಹ ಪುಟ್ಟ ಕಿಟ್ಟಣ್ಣ ಅವನು ಮಾತ್ರ ತನ್ನ ಪಾಡಿಗೆ ಶಾಂತವಾಗಿ ಕೂತಿರ್ತಾನೆ ಅಮ್ಮನ ಬೆನ್ನಲ್ಲಿ. ಇದೊಂದು ವಿಚಿತ್ರ ನೋಟನೇ ಸರಿ ಅನ್ಸ್ಬಿಡ್ತು. ಅಲ್ದಲೆ ಅತ್ತೆಂದೆತ್ತ ಓಡಾಡ್ತಲೇ ಇರುವಂತಹ ದೋಣಿಗಳು, ಹಾಗೆ ದೊಡ್ಡ ಉಗಿ ದೋಣಿಗಳನ್ನ ಅದರ ನೂಕು ನುಗ್ಗಲುಗಳು ಅಷ್ಟಿಷ್ಟಲ್ಲಪ್ಪ. ಈ ಬಾಲಕ ಅದೆಂತಹ ಅಪಾಯದ ಮಡುವಿನಲ್ಲಿ ಇರ್ತಾನೆ ಅಂದರೆ ಯಾವ ಕ್ಷಣದಲ್ಲಾದರೂ ಕೂಡ ಅವನ ಪುಟ್ಟ ತಲೆಯ ಜಡೆ ಸಮೇತ ಜಜ್ಜಿ ಹೋಗ್ಬೋದು. ಆದರೆ ಅವನದಕ್ಕೆಲ್ಲ ಹೆದರೋದಿಲ್ಲ. ಈ ಗಡಿಬಿಡಿ ಜೀವನದಲ್ಲಿ ಅವನಿಗೆ ಕಿಂಚಿತ್ತು ಆಸಕ್ತಿ ಇರೋ ಹಾಗೆ ತೋರಿಸಲ್ಲ. ಕಾಲ ಕೆಲಸ ಕಾರ್ಯದ ಭರಾಟೆಯಲ್ಲಿ ಮುಳುಗಿ ಹೋಗಿರುವಂಥ ಅವನ ತಾಯಿ ಆಗಾಗ ಕೊಡುವಂತಹ ಅಕ್ಕಿ ರೊಟ್ಟಿಯ ಚೂರನ್ನ ಕಡಿಯೋದರಲ್ಲೇ ಆ ಮಗುವಿಗೆ ಸಂತೃಪ್ತಿ ಅಂತ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.